ನಂದೀಶ,
ಗಣಪ,
ಭೃಂಗಿ, ಭ್ರುಕುಟಿ, ನಮ್ಮವರೆಲ್ಲ ಇಂದು ನನ್ನ ಜೊತೆ ಸೇರಿದವರಿದ್ದೀರಿ.
ಗಣಪ ಗಣಪ.
ನಿಜ.
ಒಂದು ದಿನ ಬಾಲ ಗಜಮುಖ, ಒಂದು ದಿನ ಅಂತಲ್ಲ, ಪ್ರತಿಯೊಂದು ದಿನವೂ ನನ್ನನ್ನು ಬಾಲಗಜಮುಖ ಅಂತ ಕೊಂಡಾಡುವ ಭಜಕ ವೃಂದ ಅದೆಷ್ಟೋ ಇದೆ.
ಹೌದು.
ಕಾಣುವವರ ಕಣ್ಣಿಗೆ ಬಾಲನಾದರೂ ಅನುಗ್ರಹದಲ್ಲಿ ಪ್ರಬಲನಾಗಿ ಮಹಾಬಲನಾಗಿ ಬಾಲಗಣಪತಿ ಎಂತಲೂ ಮಹಾಗಣಪತಿ ಎಂತಲೂ ಸಿದ್ಧಿ ಬುದ್ಧಿ ಪ್ರದಾಯಕ ಎಂತಲೂ ಕರೆಸಿಕೊಂಡವನೇ ನಾನು. ನನ್ನ ಹುಟ್ಟೆ ಒಂದು ವಿಚಿತ್ರವಾದದ್ದು.
ನಿಜ.
ಒಂದು ದಿನ ನಮ್ಮ ಅಪ್ಪ ಪರಮೇಶ್ವರ ದೇವರು ಗಣವೃಂದವನ್ನು ಸೇರಿಸಿಕೊಂಡು ಲೋಕ ಪರ್ಯಟನೆಗಾಗಿ ಗಮಿಸಿದರಂತೆ. ಅಮ್ಮ ಪಾರ್ವತೀ ದೇವಿ ವ್ರತನಿಷ್ಠಳಾಗಿದ್ದಳು. ಅಪ್ಪ ಬರುವಾಗ ತಡವಾಯಿತು. ಅಮ್ಮನಿಗೆ ಗಂಗಾ ಸ್ನಾನಕ್ಕೆ ಗಮಿಸಬೇಕು ಅಂತಾಯಿತು. ಆ ವೇಳೆಯಲ್ಲಿ ವಾರಕ್ಕೊಬ್ಬ ರಕ್ಷಕ ಬೇಕು ಎನ್ನುವ ಕಾರಣದಿಂದ ಸುಂದರ ಮೂರ್ತಿಯೊಂದನ್ನು ರಚಿಸಿ ಅದಕ್ಕೆ ಜೀವಕಳೆಯನ್ನು ಕೊಟ್ಟು ದ್ವಾರ ರಕ್ಷಣೆಗಾಗಿ ನಿಲ್ಲಿಸಿ ಹೋದರಂತೆ. ಅಮ್ಮ ಹೋದವಳು ಬರುವಾಗ ತಡಾಯಿತು. ಅಪ್ಪ ಬೇಗನೆ ತಾನೂ ಕೈಲಾಸಕ್ಕೆ ಬಂದರು. ಅಪ್ಪನ ಪರಿಚಯ ಇಲ್ಲದ ಮಗ, ಮಗನ ಪರಿಚಯ ಇಲ್ಲದ ಅಪ್ಪ. ಆ ವೇಳೆಯಲ್ಲಿ ಬಂದಂತಹ ಸದಾಶಿವನನ್ನು ದ್ವಾರದಲ್ಲಿದ್ದಂತಹ ಭಟ ತಾನು ತಡೆದ. ಕೋಪಗುಂಬತ್ತು ಅಪ್ಪನಿಗೆ ಸಹಿಸಲಾಗಲಿಲ್ಲ. ನೀತಿಯ ವಾಕ್ಯ ಪಥ್ಯವಾಗದೇ ಇದ್ದ ಕಾಲದಲ್ಲಿ ಕರದಲ್ಲಿದ್ದಂತಹ ವಿಶೇಷವಾದ ಆಯುಧದಿಂದ ಅವನ ತಲೆಗೆ ಹೊಡೆದರಂತೆ. ತಲೆ ಪುಡಿಯಾಯಿತು. ಆ ಹೊತ್ತಿಗೆ ಪಾರ್ವತೀದೇವಿ ಬಂದಳು. ಬಂದವಳೇ ಕಣ್ಣೀರ್ ಕರೆದಳಂತೆ. ನಾಸಜಿಸಿ ಜೀವ ಕಳೆಯುತ್ತ ಮೂರ್ತಿಗೆ ಇವತ್ತು ಈ ತೆರನಾದ ಅವಸಾನವೇ. ಆ ವೇಳೆಯಲ್ಲಿ ಸಹಿಸುವುದಕ್ಕಾಗಲಿಲ್ಲ ಈಶ್ವರನಿಗೆ. ಈ ಪ್ರಪಂಚದಲ್ಲಿ ಯಾವ ಗಂಡಂದಿರೂ ಕೂಡ ಯಾವ ದುಃಖವನ್ನಾದರೂ ಸಹಿಸಿಯಾರು, ಹೆಂಡತಿ ಒಂದು ದುಃಖಿಸುವುದನ್ನು ಸಹಿಸುವುದಕ್ಕಿಲ್ಲ ಅಲ್ವೇನೋ?
ನಿಜವಾಗ್ಲು.
ನಮಗೆ ಅನುಭವ ಇಲ್ಲ.
ಅದೇ ನೋಡಿ ಅನುಭವ ಉಂಟಲ್ಲ.
ನೋಡಿ.
ಆದ್ದರಿಂದ ಈ ದೃಷ್ಟಿ ಚಿಂತೆಯನ್ನು ಬಗೆಹರಿಸುವುದಕ್ಕೆ ಬೇಕಾಗಿ ಆಜ್ಞಾಪಿಸಿದರಂತೆ ಗಣಗಳಿಗೆ, ಹೋಗಿ ಉತ್ತರ ದಿಕ್ಕಿಗೆ ಯಾವ ಪ್ರಾಣಿಯೇ ತಲೆ ಹಾಕಿ ಮಲಗಿರಲಿ ಅದರ ಶಿರಸ್ಸನ್ನು ಕಡಿದು ತನ್ನಿ ಎಂಬ ಹಾಗೆ ಆನೆಯೊಂದು ಉತ್ತರ ದಿಕ್ಕಿಗೆ ಮುಖ ಮಾಡಿ ಮಲಗಿತ್ತಂತೆ. ತಲೆ ಹಾಕಿ ಮಲಗಿದಂತಹ ಆನೆ ಕಂಡ ಗಣಗಳದರ ರುಂಡವನ್ನೇ ಕಡಿದು ತಂದು ನಮ್ಮ ಅಪ್ಪಯ್ಯನ ಕೈಗಿತ್ತರಂತೆ. ಆ ಕಾಲಕ್ಕೆ ರುದ್ರದೇವ ಆ ರುಂಡವನ್ನು ಈ ಶರೀರಕ್ಕೆ ಜೋಡಿಸಿ ಜೀವಕಳೆಯನ್ನು ಕೊಟ್ಟರಂತೆ. ಅಂದಿನಿಂದಲೇ ಗಜಮುಖ. ಆ ಗಜಮುಖನೇ ನಾನು, ನಾನೇ ಆ ಗಜಮುಖ. ಆ ಕಾಲಕ್ಕೆ ಮೂರು ಮೂರ್ತಿಗಳು ಒಂದಾದರು. ಬ್ರಹ್ಮನು ಮಹಾವಿಷ್ಣುವು ಸೇರಿ ಮೊದಲ ಪೂಜೆಯ ಕೈಕೊಂಬವ ವಿಘ್ನ ನಿವಾರಕ ವಿನಾಯಕ ಎಂಬ ಹಾಗೆ ವಿಶೇಷವಾದ ನಾಮಧೇಯವನ್ನಿಟ್ಟು ಲೋಕದಲ್ಲಿ ನನ್ನನ್ನು ಮೊದಲು ಪೂಜಿಸಬೇಕು. ಯಾವುದೇ ದೊಡ್ಡ ಪೂಜೆ ಮಾಡುವುದಿದ್ದರು ಸ್ವಸ್ತಿಕ ಮಧ್ಯದಲ್ಲಿ, ಮಂಡಲ ಮಧ್ಯದಲ್ಲಿ, ಅಗ್ನಿ ಮಧ್ಯದಲ್ಲಿ, ಕಳಶ ಮಧ್ಯದಲ್ಲಿ ನನ್ನನ್ನು ಪೂಜಿಸದೆ ಹೋದರೆ ಪೂಜೆಗೆ ಫಲ ಇಲ್ಲ. ಆದ್ದರಿಂದ ಸಿದ್ಧಿಬುದ್ಧಿ ಪ್ರದಾಯಕನಾದ ನಾನು ಬೇರೆ ಬೇರೆ ರೀತಿಯಿಂದ ಪೂಜೆಗೆ ಕೈಕೊಂಬವನಿದ್ದೇನೆ. ಉಷಾಕಾಲಕ್ಕೆ ಎದ್ದು ಅರುಣೋದಯಕ್ಕೆ ಮುಂಚೆ ಮಹಾಗಣಪತಿ ಹವನ, ಅದನ್ನು ಬಾಲಗಣಪತಿ ಹವನ ಅಂತಲೇ ಹೇಳುವುದು. ಅದನ್ನು ಮಾಡಿದ್ರೆ ಸಂತಾನ ಇಲ್ಲದವರಿಗೆ ಸಂತಾನ ಭಾಗ್ಯ, ಸಂಪತ್ತು ಇಲ್ಲದವರಿಗೆ ಸಂಪತ್ತು ಭಾಗ್ಯ, ಮಾತ್ರವಲ್ಲ ಗ್ರಹಕಾರಾದಿ ದೋಷದ ನಿವಾರಣೆ ಇದೆಲ್ಲ ಒದಗಿ ಬರುತ್ತದೆ ಗಣಪತಿಯಿಂದ ಎಂದು ನಂಬಿದ ಭಜಕರಿಗೆ ಅವರ ಅಪೇಕ್ಷೆಯನ್ನು ಅನುಗ್ರಹಿಸುತ್ತಾ ಇದ್ದೇನೆ. ಇಂದು ನಿಮ್ಮ ಜೊತೆಯಲ್ಲಿ ಸೇರಿದಾಗ ನನಗೊಂದು ಆಟ ಆಡಬೇಕು ಎನ್ನುವಂತಹ ವಾಂಛೆ. ಮತ್ತೆ ಆಟ ಯಾವ ಆಟವೇ ಇರಲಿ ಮೊದಲು ಅದು ಗಣೇಶನಿಂದಲೇ ಪ್ರಸ್ತುತಿಗೊಳ್ಳಬೇಕು. ಆದ್ದರಿಂದ ಈ ಹೊತ್ತಿನಲ್ಲಿ ನಿಮ್ಮನ್ನೆಲ್ಲ ಸೇರಿಸಿಕೊಂಡು ರಜತಾದ್ರಿಗೆ ತಪ್ಪಲಿಗೆ ಹೋಗಬೇಕು, ವಿಶೇಷವಾದ ಆಟವನ್ನು ಆಡಬೇಕು ಎಂಬ ಹಾಗೆ ಭಾವಿಸಿದ್ದೇನೆ. ಹೇಗೆ ನೀವೆಲ್ಲ ಸಿದ್ಧರಲ್ಲ?
ನಾವೆಲ್ಲ ಸಿದ್ಧ.
ಮತ್ತೆ ಅವ ಎಲ್ಲಿಗೆ ಹೋಗುವುದು? ಘಂಟಕರ್ಣ ಬಾ, ಒಟ್ಟು ಸೇರಿದ್ದಾರೆ. ಇವರನ್ನೆಲ್ಲ ಸೇರಿಸಿಕೊಂಡು ನೇರವಾಗಿ ರಜತಗಿರಿಯ ತಪ್ಪಲಿಗೆ ನಮ್ಮವರೇ ರಜತಾದ್ರಿಯ ತಪ್ಪಲ್, ಹಿಮವತ್ ಪ್ರದೇಶದ ಬುಡ, ಈ ಕ್ಷೇತ್ರವನ್ನು ನಾವು ಬಂದು ಸೇರಿದ್ದೇವೆ.
ಸೇರಿದ್ದು ಮಾತ್ರವಲ್ಲ, ಇಲ್ಲಿ ವಿಧ ವಿಧದ ಆಟವನ್ನಾಡಿದೆವು.
ನಿಜ.
ಚಿಣಿಕೋಲು, ಬುಗರಿ, ಚೆಂಡು, ಮರಕೋತಿಯ ಆಟ.
ಹೌದಪ್ಪ.
ಅದರಲ್ಲಿ ನಿನ್ನ ಒಂದು ಕೋತಿ ಉಂಟಲ್ಲ, ಅದೇ ಆಟದಲ್ಲಿ ನೋಡಿ ಸಂತೋಷವಾಯಿತು.
ಆಟದಲ್ಲಿ ಅಲ್ಲ.
ಅಂತೂ ಬೇರೆ ಬೇರೆ ಆಟವನ್ನಾಡಿದ್ದೇವೆ. ಆಟವನ್ನಾಡಿದ ನಾವು ಕೇವಲ ನಮ್ಮ ಬದುಕನ್ನು ಆಟಕ್ಕೆ ಸೀಮಿತಗೊಳಿಸುವುದಲ್ಲ.
ಮತ್ತೆ
ಆಟ ಬೇಕು, ಆಟ ಬೇಕಪ್ಪ. ಆಟದಲ್ಲಿ ಸ್ವಲ್ಪ ನೋಡ್ಲಿಕ್ಕೆ ಕಲಿಯಬೇಕು. ಯಾವುದನ್ನು? ಪ್ರಕೃತಿಯನ್ನು. ಪ್ರಕೃತಿಯನ್ನು ವೀಕ್ಷಿಸಿ ಪ್ರಕೃತಿಯ ಪಾಠವನ್ನು ಜೀವನಾನುಭವವಾಗಿಸಿದಾಗ ಮಾತ್ರ ಆಟ ಕೂಟ ಬದುಕಿಗೊಂದು ಪಾಠ ಆಗುತ್ತದೆ. ಆದ್ದರಿಂದ ಈ ಪ್ರಕೃತಿಯನ್ನು ವೀಕ್ಷಿಸುತ್ತಾ ಸ್ವಲ್ಪ ಮುಂದೆ ಸಾಗೋಣ.
ಹಾಗೆ ಆಗಲಿ.
ಕಂಡಿರೇ ನೀವು, ಕಂಡಿರೇ ಈ ಪ್ರಕೃತಿಯ ಸೌಂದರ್ಯವನ್ನು ಕಂಡಿರೆ.
ಸುಜನೆಯಾಗಿ ಸುಫಲೆಯಾಗಿ ಸಸ್ಯಶ್ಯಾಮಲೆಯಾಗಿ ಕಂಗೊಳಿಸುತ್ತಾ ಇದ್ದಾಳೆ ಧಾತ್ರಿ.
ಸತ್ಯ.
ಈ ಧಾತ್ರಿಯ ಶಿರೋಭಾಗದಂತೆ ರಂಜಿಸುತ್ತಾ ಉಂಟು ಹಿಮಾದ್ರಿ. ಈತನ ಮಧ್ಯೆ ಮಂಜು ಕವಿದ ವಾತಾವರಣ ಆತ್ಮಾನಂದವನ್ನು ನೀಡುತ್ತಾ ಇದೆ.
ಸತ್ಯ.
ನಾವು ಈಕ್ಷಿಸುತ್ತಾ ಈಕ್ಷಿಸುತ್ತಾ ಮುಂದೆ ಬಂದಾಗ
ಮುಂದೆ ಬಂದಾಗ ಇನ್ನು ಹೋಗುದೇ?
ಹೋಗುವುದು ಎಲ್ಲಿಗೆ? ಯಾವುದೋ ಒಂದು ಚಿತ್ತಾಕರ್ಷಕವಾದಂತಹ ಸ್ಥಿತಿ ನಮಗೆ ಗೋಚರಿಸ್ತಾ ಉಂಟು.
ಹ್ಮ್.
ಓ, ಅಲ್ಲಿ ನೋಡಿ,
ಏನದು?
ಯಾವುದೋ ಒಂದು ಬೆಟ್ಟದ ಪಾದಿಯಲ್ಲಿ ಈ ಬೆಟ್ಟಕ್ಕೆ ಪ್ರತಿ ಬೆಟ್ಟವೋ ಎಂಬ ಹಾಗೆ ರಾಶಿ ಬಿದ್ದಿದೆ.
ಹಾ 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 ಹಾ
ನಮ್ಮ ಗಣಗಳೆಲ್ಲ ಮಾತಾಡ್ತಾ ಇದ್ದಾರೆ, ಏನದು ಏನದು ಏನದು?
ಹಾ ಹೌದು.
ನಂದೀಶ, ನೀನು ಸೂಕ್ಷ್ಮಮತಿ, ದೂರದೃಷ್ಟಿ ಉಳ್ಳವ.
ಹಾ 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 ಹಾ
ಮತ್ತೆ ಈ ಪ್ರದೇಶದಲ್ಲಿ ನಮ್ಮ ಅಪ್ಪನ ಜೊತೆಯಲ್ಲಿ ಬಹಳಷ್ಟು ತಿರುಗಾಟ ಆಗಿದೆ.
ಹಾ ಹಾ ಹಾ.
ಭುವನ ಮೂರರೊಳುಂಟೆ ನಿನ್ನಂತಹ ಅನುಭವಿ.
ಮತ್ತೆ ಹಾ
ಅಂದ್ರೆ ಈ ತಿರುಗಾಟದ ಅನುಭವ, ಸದಾಶಿವನ ವಾಹನ ನೀನು.
ಹಾ ನಿಜ.
ಹಾಗಾದ ಕಾರಣ ಅದು ಏನು ಅಂತ ಹೇಳಬಹುದೇ?
ಹಾ, ಬಹು ದೂರದಲ್ಲಿ ನನಗೆ ಬಹುಶಃ ಶೇಡಿಯ ಹಾಗೆ ಕಾಣ್ತದೆ.
ನಿಜ. ಬಿಳಿದಾದ ಬಣ್ಣ, ಶೇಡಿ ಮಣ್ಣು,
ಹೌದೌದು. ಹಾ, ಶೇಡಿ ಗುಡ್ಡವ ಅಂತ.
ಶೇಡಿಗುಡ್ಡ.
ಹಾ,
ಇಲ್ಲಿ ಶೇಡಿಗುಡ್ಡ ಅಲ್ಲ, ಅಲ್ವೇ ಅಲ್ಲ.
ಅಲ್ವಾ? ಹಾ ಹಾ.
ಯಾಕಲ್ಲ?
ಯಾಕೆ?
ಅದು ಬಣ್ಣ ಮಂಜಿನಿಂದ ಹಾಗೆ ಕಾಣುವುದು, ಅದರ ಒಳಗೆ ಏನೋ ಉಂಟು.
ಹಾ ಹಾ.
ಇದು ಯುವ ಬಹಳ ಸೂಕ್ಷ್ಮವತಿ. ಹೇಗೆ ಭೃಂಗಿ, ಅದು ಯಾವ ಪ್ರದೇಶ ಆಗಿರಬಹುದು, ಯಾವ ಗುಡ್ಡ ಆಗಿರಬಹುದು?
ನಿಮಗೆ ನೋಡುವಾಗ ದೊಡ್ಡದಾದಂತಹ ಆಕಾರದಲ್ಲಿದ್ದು ನಿನ್ನ ಹೊಟ್ಟೆ ಹಾಗೆಯೇ ಉಂಟದು. ಏನು ಅಂತ ಅಲ್ಲ, ನಿಖರವಾಗಿ ಏನಂತ ಹೇಳಲಿಕ್ಕೆ ಆಗಲ್ಲ ಅಂತ.
ನಿನಗೆ ನನ್ನ ಹೊಟ್ಟೆಯ ಮೇಲೆ ಏನು ಕಣ್ಣು ಆಗುವುದಿಲ್ಲ.
ಇಲ್ಲ.
ಆಹಾ, ಆದ್ದರಿಂದ ನಿನಗೆ ಯಾವುದು ಅಂತ ಹೇಳಲಾಗದು. ಅವನಿಗಾದರೂ ಗೊತ್ತಿರಬಹುದು.
ನನಗೆ ಗೊತ್ತುಂಟು, ನನ್ನ ಕಣ್ಣು ಸೂಕ್ಷ್ಮ.
ಯಾವುದು?
ಕಲ್ಲು ಗುಡ್ಡೆ.
ಕಲ್ಲುಗುಡ್ಡೆ.
ಹಾ,
ಅಲ್ಲಿ ಅದರಿಂದ ಕುಟುಂಬದವರಿದ್ದಾರ.
ಕಲ್ಲು ಗುಡ್ಡೆ ಹಾಗೆ ಕಾಣ್ತಾ ಉಂಟು ನನಗೆ, ನನ್ನ ಕಣ್ಣು.
ಕಲ್ಲಿನ ಗುಡ್ಡದ ಹಾಗೆ ಕಾಣ್ತಾ ಉಂಟು.
ಹೌದು.
ಕಲ್ಲೇ ಗುಡ್ಡವಾಗಿ ಹಾಗೆ ಕಾಣಬಹುದೇ?
ಹಾ ಹಾ.
ಖಂಡಿತ ಅಲ್ಲ.
ಗಣಪ, ನನಗೆ ಗೊತ್ತಾಯ್ತು, ನನಗೆ ಗೊತ್ತಾಯ್ತು.
ಏನು?
ಅದು ದೂರದಲ್ಲಿ ಇರುವುದು ಹೇಳುದಲ್ಲ ನೀವು. ಇಂದ್ರನ ವಾಹನ ಐರಾವತ ಆನೆ ಅದು. ಅದು ಆನೆಯ ತರ ಕಾಣುದಿಲ್ಲ ನೀವು.
ನೀನು ನನ್ನ ಮುಖ ನೋಡಿ ಆನೆಯನ್ನಿಂತ ಹೇಳುವುದು
ಆನೆಗುಡ್ಡೆ ಅದು.
ಅಷ್ಟೇ. ಆನೆ ಗುಡ್ಡೆ, ಆನೆ ಗುಡ್ಡೆ ಅಲ್ವೇ ಅಲ್ಲ.
ಹಾ, ಮತ್ತೆ?
ಅದು ನಿಜವಾಗಿಯೂ ಹಿಂದಕ್ಕಾದರೆ ನಮ್ಮ ಅಪ್ಪಯ್ಯ ಮನ್ಮಥನನ್ನು ಸುಟ್ಟುರುಹಿದ ಭಸ್ಮದ ರಾಶಿ. ಅವನ ದೇಹವೇ ಭಸ್ಮವಾಯಿತಂತೆ, ಮತ್ತೆ ಗಿರಿಜೆಯನ್ನು ಕಲ್ಯಾಣವಾದರಂತೆ. ಅಂತಹ ಮನ್ಮಥನ ದೇಹವೇ ಭಸ್ಮವಾಗಿ ಉಳಿದಿದೆ ಎನ್ನುವುದು ಸ್ಪಷ್ಟ. ಮತ್ತೆ ಅವ ಅನಂಗನಾಗಿ ತಿರುಗುದನಂತೆ. ಆದ್ದರಿಂದ ಮನ್ಮಥನ ಶರೀರ ಭಸ್ಮವಾಗಿದೆ ಅಂತ ಆದರೆ ಅದೊಬ್ಬ ತ್ಯಾಗಿಯ ಭಸ್ಮ.
ಯೋಗಿಯ ಭಸ್ಮ ಅಲ್ಲ, ಯೋಗಿಯಿಂದಾದ ತ್ಯಾಜ್ಯವ. ಆದ್ದರಿಂದ ಪರಮೇಶ್ವರನಿಂದ ಆ ರೀತಿಯ ಸ್ಥಿತಿ ನಿರ್ಮಾಣ ಆಗಿದೆ ಅಂತ ಆದ್ರೆ ಆ ಭಸ್ಮ ಅದಕ್ಕೊಂದು ಅರ್ಥ ಕಲ್ಪಿಸಬೇಕು, ಆ ಭಸ್ಮವನ್ನು ತರಬೇಕು, ಅದಕ್ಕೆ ನೀರು ಹಾಕಬೇಕು, ಮುದ್ದೆ ಮಾಡಬೇಕು, ಅದರಿಂದ ಒಂದು ಮೂರ್ತಿ ರಚನೆ ಮಾಡಬೇಕು ಅನ್ನುವ ಹಾಗೆ ಯೋಚನೆ ಮಾಡಿದ್ದೇನೆ. ಆದ್ದರಿಂದ ಚಿತ್ರತರವಾದ ಮೂರ್ತಿಯನ್ನು ರಚನೆ ಮಾಡಬೇಕು ಅಂತಿದ್ರೆ ಸ್ವಲ್ಪ ನೀರು ಬೇಕು.
ಹೌದು,
ನೀರು ಬೇಕೇ ಬೇಕು, ನೀರು ಬೇಕು.
ಇಲ್ಲಿ ಎಲ್ಲಿ ಕಂಡರೂ ಮಂಜು.
ಹೌದಪ್ಪ.
ಹತ್ತಿರದಲ್ಲಿ ಯಾವುದು ಕಾಣುದಿಲ್ಲ.
ಕಾಣುತ್ತಾ ಉಂಟೊಂದು ಮಾನಸ ಸರಸ್. ಆ ಸರೋವರಕ್ಕೆ ಹೋಗಿ ನಂದೀಶ ಸ್ವಲ್ಪ ನೀರು ತರುವೆಯ?
ಯಾರು? ನಾನು? ಆಹಾ. ಈಗ ಅದನ್ನು ನೋಡಿದ್ಯಾರು?
ನೋಡಿದ್ದು ನಾನು.
ಮನಸ್ಸಾದದ್ದು ಯಾರಿಗೆ?
ನನಗೆ.
ನೀನೇ ಹೋಗಿದ್ದಾ? ಈ ಆಟ ಆಡಿ ಆಡಿ ಕೈ ಕಾಲೆಲ್ಲ ನೋವು ಆಗ್ತಾ ಉಂಟು. ಮತ್ತೆ ನಿನಗೆ ಉಪಾಯ ಹೇಳ್ತೀನಿ, ಇದು ಹೊಟ್ಟೆ ಹೋಗ್ಬೇಕಾ? ಅಲ್ಲಿಗೊಂದು 10 ಸಲ ಹೋಗಿ ಬಾ, ಎಲ್ಲ ಹೋಗ್ತದೆ.
ನಿನ್ನಿಂದ ಆಗುದಿಲ್ವಾ?
ನನ್ನಿಂದ ಆಗುದಿಲ್ಲ.
ನೀನು ಯಾವ್ದ್ಯಾವ್ದಕ್ಕೆ ತಾಗಿಸು ಕೊಂಡು ಹೋಗಿ. ನೀನೊಂದು ವಾಹನ,
ನಾವು ಹಾಗೆ.
ನಿನಗೊಂದು ನಿಷ್ಠೆ ಕಾಯಕದಲ್ಲಿ.
ಹೌದು. ನನ್ನಿಂದ ಆಗುದಿಲ್ಲ.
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 ಆಗದಿದ್ರೆ ಅಷ್ಟೇ. ದೊಡ್ಡ ನೀನೊಂದು ಶಿವನ ವಾಹನ ಅಂತ ನಿನಗೊಂದು ಗರ್ವ.
ಹೋಗಿದ್ದಾ?
ನಿನ್ನ ಕೋಡೆ.
ಏನು?
ತ್ರಿಕುಟಿ.
ಓ.
ಇವ ಜನ ಸ್ವಲ್ಪ ಕಿಟಿ ಕಿಟಿ, ಆದ್ರೆ ತೊಂದರೆ ಇಲ್ಲ. ಸೇವೆ ಅಂದ್ರೆ ಇವನಲ್ಲಿ ನೋಡಿ ಕಲಿಯಬೇಕು. ಸೇವೋ ಹಿ ಪರಮೋ ಧರ್ಮ.
ಸೇವೆಯಲ್ಲಿ ನಾನು ದೊಡ್ಡವ.
ಆದ್ದರಿಂದ ಸ್ವಲ್ಪ ಹೋಗಿ ನೀರು ತರುವೆಯ?
ಸತ್ಯ ಹೇಳ್ತೇನೆ, ನನಗೆ ಸಾಧ್ಯವೇ.
ಮತ್ತೆ ಇಷ್ಟರವರೆಗೆ ಸುಳ್ಳೇ ಹೇಳಿದ್ದ?
ನಾನು ಸತ್ಯವೇ ಹೇಳಿದ್ದು.
ಹಾಗೆ.
ನನಗೆ ಆಗುದೇ ಇಲ್ಲ.
ಯಾಕಾಗುದಿಲ್ಲ?
ನನಗೆ ಆಗುದಿಲ್ಲ ಅಂತ. ಎಷ್ಟು ದೂರ ಉಂಟು ಅಲ್ಲಿಗೆ ಹೋಗ್ಲಿಕ್ಕೆ?
ನಿನ್ನ ಒಂದು ಮುಖ.
ಇಲ್ಲಿಗೆ ದೂರವೇ ಬಂದಿದ್ದೇವೆ.
ಏನಾದ್ರೂ ಉಪಕಾರ ಮಾಡುತ್ತಿದ್ರೆ ನೀನು ಸ್ವಲ್ಪ ನೀರು ತರುವೆಯ?
ಯಾರು, ನಾನು? ಅಮ್ಮ ಏನಾದ್ರು ತಿನ್ಲಿಕ್ಕೆ ಕೊಡುವಾಗ ಬೇಕಾ ಅಂತ ಕೇಳ್ತೀಯ ನೀನು?
ಅದರಲ್ಲಿ ತೆಂಗಿನಕಾಯಿಯನ್ನು ಒಂದಾದ್ರೂ ಕೊಟ್ಟಿದ್ಯಾ?
ನೀರು ತರ್ಲಿಕ್ಕೆ ನಾವು ಬೇಕು. ಮತ್ತೆ?
ಎಲ್ಲ ನೀವೇ ಇಟ್ಕೊಳ್ಳಿ.
ಈಗ ತೆಂಗಿನಕಾಯಿ ಎಷ್ಟು ಕಷ್ಟ ಉಂಟು ನಿನಗೆ ಗೊತ್ತುಂಟ?
ಕಷ್ಟ ಆದ್ರೂ ಕೊನೆಗೆ ಸುಖ ಸಿಗ್ತದೆ ನಿಂಗೆ ಅದರಲ್ಲಿ. ಅದು ಹೇಳುದಿಲ್ಲ, ಸುಖದ ವಿಚಾರ ಹೇಳುದಿಲ್ಲ.
ನಾಳೆ ಕೊಡು ಸ್ವಲ್ಪ.
ಹಾ ಹಾ, ನನಗೆ ಬೇಡ. ಹೋಗಿತಾ?
ಆಗೋದಿಲ್ವಾ?
ಇಲ್ಲ, ಇಲ್ಲ.
ನಿನ್ನಿಂದ ಆಗುದಿಲ್ಲ?
ಆಗ್ಲಿಕ್ಕಿಲ್ಲ.
ನೀನು ಇನ್ನು ಹೀಗೆ ಇರು. ಇನ್ನೊಬ್ಬರು ತಿನ್ನುವುದನ್ನು ನೋಡಿ ನಿಮಗೆಲ್ಲ ಹೊಟ್ಟೆ ಕಿಚ್ಚು.
ಸ್ವಲ್ಪ ಹೊಟ್ಟೆ ಹೋಗಿ ತರ್ಬೋದಿತ್ತು.
ಸ್ವಲ್ಪ ಹೊಟ್ಟೆ ಬೆಳೆಸಲಿಕ್ಕೆ ಕಲಿ.
ನಿನ್ನಷ್ಟು ಬೇಡ.
ಆಗೋದಿಲ್ಲಲ್ಲ?
ಇಲ್ಲ, ಇಲ್ಲ.
ನಿಮ್ಮಿಂದ ಆಗುದಿಲ್ಲ?
ಸಾಧ್ಯವೇ ಇಲ್ಲ.
ಏನಾದ್ರೂ ತರುವುದಿದ್ರೆ ಅವ ಗೋರಕರ್ಣ ಸ್ವಲ್ಪ.
ಅವನ ಅವನ್ ತಂದಾನ?
ತರ್ಲಿಕ್ಕಿಲ್ವಾ? ಆಗುದಿಲ್ವಾ?
ಆಗುದಿಲ್ಲಪ್ಪ.
ಅಬ್ಬೆ, ಅವನು ನಿಮ್ಮದೇ ಪಕ್ಷ. ಆಗ್ಲಿಕ್ಕಿಲ್ಲಲ್ಲ, ನಾನೇ ಹೋಗುತ್ತೇನೆ, ನೀರು ತರ್ತೇನೆ, ಆ ಭಸ್ಮದಿಂದ ಮೂರ್ತಿ ರಚನೆ ಮಾಡುವ ಚಂದ ಕಾಣಿಸ್ತೇನೆ.